ಹಾಸನದಲ್ಲೇ ಮೊಕ್ಕಾಂ ಹೂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಪ್ರಕರಣ, ಪ್ರಜ್ವಲ್ ರೇವಣ್ಣಗೆ ಸಂಬಂಧಿಸಿದ ಮೂರು ಕಡೆ ರೇಡ್ ಆಗಿದೆ. ಎಸ್ಐಟಿ ಅಧಿಕಾರಿಗಳು ಮೂರು ಕಡೆ ದಾಳಿ ಮಾಡಿದ್ದಾರೆ. ಹಾಸನದ ಮೂರು ತೋಟದ ಮನೆಗಳ ಮೇಲೆ ಎಸ್ಐಟಿ ರೇಡ್ ಆಗಿದೆ. ಹೊಳೆ ನರಸೀಪುರದ ಪಡವಲಿಪ್ಪೆ, ಚನ್ನರಾಯಪಟ್ಟಣದ ಗನ್ನಿಗಡ, ಕಾಮಿನಹಳ್ಳಿ ಫಾರ್ಮ್ ಹೌಸ್ನಲ್ಲಿ ಎಸ್ಐಟಿ ಅಧಿಕಾರಿಗಳು ಜಾಲಾಡಿದ್ದಾರೆ. ತೋಟದ ಮನೆಗಳ ಮೇಲೆ ದಾಳಿ ಮಾಡಿ ಸ್ಥಳಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಬೆಳ್ಳಂಬೆಳಗ್ಗೆ ತೋಟದ ಮನೆಗಳ ಮೇಲೆ ದಾಳಿ ಮಾಡಿ ಪರಿಶೀಲನೆ ಆಗಿದೆ ಮೂರು ಕಡೆ. ವೈರಲ್ ವಿಡಿಯೋಗಳಲ್ಲಿದ್ದ ತೋಟದ ಮನೆಯನ್ನು ಗುರುತಿಸಿ ದಾಳಿ ಮಾಡಿದ್ದಾರೆ ಎಸ್ಐಟಿ ಟೀಮ್. ಈ ಟೀಮ್ನಲ್ಲಿ ಸೀಮಾ ಲಾಟ್ಕರ್, ಸುಮನ್ ಪನ್ನೇಕರ್ ನೇತೃತ್ವವನ್ನು ವಹಿಸಿದ್ದಾರೆ. ಈ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋಗಳು ವೈರಲ್ ಆಗ್ತಾ ಇದೆಯಲ್ಲ, ವಿಡಿಯೋಗಳಲ್ಲಿ ವೈರಲ್ ಆಗ್ತಾ ಇರುವಂತಹ ಜಾಗಗಳನ್ನು ನೋಡಿ, ಅಂದ್ರೆ ಆ ಸ್ಥಳಗಳನ್ನು ಗುರುತಿಸಿದ್ದಾರೆ ಎಸ್ I T ಅಧಿಕಾರಿಗಳು. ಈ ಜಾಗ ಎಲ್ಲಿರ್ಬೋದು, ಈ ಜಾಗ ಎಲ್ಲಿರ್ಬೋದು ಅಂತ. ಹೀಗಾಗಿ ಮೂರು ಕಡೆ ರೇಡ್ ಆಗಿದೆ. ಹಾಸನದ ಮೂರು ತೋಟದ ಮನೆಗಳು, ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಿಸಿದ ಮೂರು ತೋಟದ ಮನೆಗಳು, ಹೊಳೆ ನರಸೀಪುರದ ಪಡವಲಿಪ್ಪೆ, ಬೇರೆ ಬೇರೆ ಕಡೆಗೆ ರೇಡ್ ಆಗಿದೆ. ಚನ್ನರಾಯಪಟ್ಟಣದ ಗನ್ನಿಗಡ, ಕಾಮೇನಹಳ್ಳಿಯ ಫಾರ್ಮ್ ಹೌಸ್ನಲ್ಲಿ ಅಧಿಕಾರಿಗಳು ಜಾಲಾಡಿದ್ದಾರೆ. ಏನು ಎತ್ತ ಅನ್ನೋದ್ರ ಬಗ್ಗೆ, ಈ ಘಟನೆಗಳು ಎಲ್ಲಾಯಿತು ಅನ್ನೋದನ್ನ ಸ್ಥಳ ಮಹಾಜರು ಮಾಡ್ತಾರೆ. ಅಂದರೆ ಅದು ಸಂತ್ರಸ್ತೆಯರನ್ನ ಮುಂದಿಟ್ಕೊಂಡು. ಆದರೆ ಈಗ ಇವತ್ತು ಬೆಳಗ್ಗೆ ದಾಳಿ ಮಾಡಿದ್ದಾರೆ. ಏನಾದರೂ ಸಾಕ್ಷ್ಯಗಳು ಸಿಗಬಹುದಾ ಇಲ್ಲಿ? ವಿಡಿಯೋಗಳಲ್ಲಿ ಇರುವಂತಹ ಚಿತ್ರಗಳಿಗೂ ಇಲ್ಲಿರುವಂತಹ ವಾತಾವರಣಕ್ಕೂ ಏನಾದರೂ ಸಾಮ್ಯತೆ ಸಿಗುತ್ತಾ? ಇವೆಲ್ಲದರ ಬಗ್ಗೆಯೂ ಕೂಡ ಎಸ್ I T team ಚರ್ಚೆ ಮಾಡ್ತಾ ಇದೆ, ಪರಿಶೀಲನೆ ಮಾಡ್ತಾ ಇದೆ. ಬೆಳ್ಳಂ ಬೆಳಗ್ಗೆ ತೋಟದ ಮನೆಗಳ ಮೇಲೆ ದಾಳಿ ಮಾಡಿ ಸ್ಥಳಗಳನ್ನು ಪರಿಶೀಲನೆ ಮಾಡಿದ್ದಾರೆ. ವೈರಲ್ ವಿಡಿಯೋಗಳಲ್ಲಿ ಇದ್ದಂತಹ ತೋಟದ ಮನೆಗಳನ್ನು ಗುರುತಿಸಿದ್ದಾರೆ ಅಧಿಕಾರಿಗಳು. ಈ ತಂಡದಲ್ಲಿ ಸೀಮಾ ಲಾಟ್ಕರ್, ಸುಮನ್ ಪನ್ನೇಕರ್ ನೇತೃತ್ವದಲ್ಲಿ ದಾಳಿಯಾಗಿದೆ. ಸದ್ಯ ಹಾಸನದಲ್ಲೇ ಇದ್ದಾರೆ ಅಧಿಕಾರಿಗಳು. ಪ್ರಜ್ವಲ್ ರೇವಣ್ಣ ಮನೆ ಮೇಲೂ ಕೂಡ ದಾಳಿ ಮಾಡೋ ಸಾಧ್ಯತೆಗಳು ಇದೆ ಅಂತ ಅನೇಕ ಜನ ಹೇಳ್ತಿದ್ದಾರೆ. ಅಂದ್ರೆ ಬರ್ತಾ ಇರುವಂತಹ ಮಾಹಿತಿ. ಯಾಕೆ ಸ್ಥಳಗಳನ್ನು ಪರಿಶೀಲನೆ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕ್ಷ್ಯಗಳೇನಾದರೂ ಸಿಗುತ್ತಾ, ಅಂಡ್ ಘಟನೆ ಈ ಸ್ಥಳದಲ್ಲೇ ನಡೀತಾ ಅಥವಾ ಬೇರೆ ಕಡೆ ಎಲ್ಲಾದರೂ ನಡೀತಾ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋದಲ್ಲಿರುವಂಥ ಚಿತ್ರಗಳು ಪ್ರಸ್ತುತ ಚಿತ್ರಮಾನಕ್ಕೂ ಎಲ್ಲದಕ್ಕೂ ಕೂಡ ಕಂಪೇರ್ ಮಾಡಿ ಚೆಕ್ ಮಾಡ್ತಾರೆ. ಹೀಗಾಗಿ ಇವತ್ತು ಬೆಳಗ್ಗೆ ದಾಳಿಯಾಗಿದೆ, ಸ್ಥಳ ಪರಿಶೀಲನೆ ಆಗಿದೆ. ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ, ಎಚ್ ಡಿ ರೇವಣ್ಣನವರಿಗೂ ಕೂಡ ಎಸ್ I T notice ಕೊಟ್ಟಿದೆ. ನಿನ್ನೆ ಸ್ವತಃ ಗೃಹ ಸಚಿವರು ಹೇಳಿದ್ದಾರೆ, ಒಂದು ವೇಳೆ ಎಸ್ I T notice ಅನ್ನ ತಪ್ಪಿಸ್ಕೊಳ್ತಾ ಹೋದ್ರೆ, ಅಂದ್ರೆ ಅವರು ವಿಚಾರಣೆಗೆ ಹಾಜರಾಗದೆ ಹೋದ್ರೆ ಅವರನ್ನ ಅರೆಸ್ಟ್ ಮಾಡ್ತೀವಿ ಅಂತ ನಿನ್ನೆ ಕಲಬುರಗಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರು ಹೇಳಿದ್ದಾರೆ.
ಇದರ ಜೊತೆ ಜೊತೆಗೆ ಒಂದು ಕಡೆ ವಿಚಾರಣೆಗೆ ತಯಾರಾಗ್ತಿದ್ದಾರೆ, ವಿಚಾರಣೆ ಮಾಡೋದು, ಮತ್ತೊಂದು ಕಡೆ ಸಾಕ್ಷ್ಯವನ್ನ ಕಲೆ ಹಾಕುವ ಪ್ರಯತ್ನವನ್ನ ಎಸ್ I T team ಮಾಡ್ತಾ ಇದೆ. ಹೊಳೆ ನರಸೀಪುರದ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವಾಗಿರುವ ದಾಖಲಾಗಿರುವಂತಹ ಪ್ರಕರಣ. ಎ ಒನ್ ಆರೋಪಿಯಾಗಿ H D Revanna, A two ಆರೋಪಿಯಾಗಿ ಸಂಸದ ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿದ್ದಾರೆ. ಸೀಮಾ ಲಾಟ್ಕರ್, ಸುಮನ್ ಪನ್ನೇಕ್ ಅವರ ನೇತೃತ್ವದಲ್ಲಿ ಈ ದಾಳಿಯಾಗಿದೆ ಬೆಳಗ್ಗೆ.